ನಮಗೂ ಯಾವಾಗ್ಲೂ ಮುದ್ದಾಗೆ ಅನ್ಸುತ್ತೆ. ನೋಡ್ದವ್ರು ನಮ್ಗೆ ತಿಳಿಸ್ಬೇಕಾದ್ರೆ ಅಥವಾ ಅವರ ರಿಯಾಕ್ಷನ್ ಗಳನ್ನ ನೋಡ್ಬೇಕಾದ್ರೆ, ಅವ್ರ ಮಾತುಗಳನ್ನ ಕೇಳ್ಬೇಕಾದ್ರೆ ತುಂಬಾನೇ ಖುಷಿ ಆಯ್ತು. ಒಬ್ಬೊಬ್ರು ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ಒಂಥರ ನಮ್ಗೆ ನಮ್ಮ ಹತ್ರನೇ ಮಾತಾಡ್ತಾ ಇದಾರೆ ಅನ್ನೋ ಒಂದು ಫೀಲಿಂಗ್ ನನ್ಗೆ ಯಾವಾಗ್ಲೂ. ಅವನು ಯಾವ್ದೇ ಪಾತ್ರಗಳಾದ್ರೂ ಕೂಡ, ಸ್ಪೆಷಲಿ ಈ ಬಣ್ಣ ಮಾತಾಡ್ಬೇಕಾದ್ರೆ ತುಕಾಲಿ ಅಲ್ವೇ ಎಲ್ಲೋ <laughs> Okay, ಎಲ್ಲೋ ಎಲ್ಲೋ ಇವ್ರು ನಮ್ಮ ಹತ್ರನೇ ಮಾತಾಡ್ತಾ ಇದ್ದಾರೆ ಅಂತ ಅನ್ನೋ ಒಂದು ಫೀಲಿಂಗ್. ಕೋಮಲ್ ಸರ್ ಆಕ್ಟಿಂಗ್ ಬಗ್ಗೆ ಹೇಳಂಗಿಲ್ಲ, ಇದಕ್ ಮುಂಚೆನೂ ನಾನು ತುಂಬಾ ಹೇಳ್ಬಿಟ್ಟಿದೀನಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಜನರ ಒಪಿನಿಯನ್ ಕೂಡ ಚೆನ್ನಾಗಿದೆ. ಎಲ್ಲರೂ ಕೂಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಯಾರ್ಯಾರು ನೋಡ್ತಾ ಇಲ್ವೋ, ಇನ್ನು ಯಾರ್ಯಾರು ನೋಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ವೋ, ಎಲ್ಲರೂ ಕೂಡ ಈ ಕೂಡಲೇ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಂಡು ಬನ್ನಿ ಅಥವಾ ಡೈರೆಕ್ಟ್ ಆಗಿ ಥಿಯೇಟರ್ಗೆ ಬನ್ನಿ. ನೀವು ಎಲ್ಲಿ ಕಾಣಿಸ್ಕೋತೀರಾ ಅಂತ ಹೇಳಿದ್ರೆ ನಾನು ಅಲ್ಲಿ ಬರ್ತೀನಿ ನಿಮ್ಮನ್ನ ನೋಡೋದಕ್ಕೆ. ಸೊ ಎಲ್ಲರೂ ಥಿಯೇಟರ್ ಬಂದು ಸಿನಿಮಾನ ನೋಡಿ. ಹೇಳೋ ನಿಮ್ style ಅಲ್ಲಿ ಕೋಣ ಜೈ ಅಂತ.
ಕೋಣಗೆ
ಜೈ!
ಕೋಣಗೆ ಕೋಣಗೆ.
ಕೋಣಗೆ.
ಖುಷಿ ಏನಪ್ಪ ಅಂದ್ರೆ, ಒಂದು ಕೋಣ ಇನ್ನೊಂದು ಕೋಣಗೆ ಜೈ ಹೇಳ್ತಾರೆ.
ಕೋಣಗೆ ಜೈ!
ಒಂದು ಕೋಣ ಇನ್ನೊಂದು ಕೋಣ ಜೈ ಹೇಳ್ತಾರೆ.